ಬನ್ನಿ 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 ಸರ್, ಬನ್ನಿ ಸರ್.
ಕಳಿಸಿ, ಅವ್ರನ್ನ ಕಳಿಸಿರ್ಬೇಕಾದ್ರೆ ನಿಮ್ಮ ಸಿಬ್ಬಂದಿಗಳ.
ಬನ್ನಿ ಈ ಕಡೆ ನೀವು.
ಬೇಗ.
ಬಿಡ್ರಿ. ನಾನು ಬರಲ್ಲ.
ಗಲಾಟೆ
ಅಲ್ಲೆಲ್ಲ ಚುಸ್ತಕ್ಕೆ ಹೋಗ.
ಹೇಳಲ್ಲ, ಮಾತಾಡ್ತೀನಿ. ಒಂದ್ ಸ್ವಲ್ಪ ಇರ್ರಿ, ಕೇಸ್ ಮಾಡ್ರಿ.
ಚೂರಣ್ಣ.
ನಿಲ್ಸಿ, ಆಯ್ತು. ಬೀಗ ಆಗೈತೆ, ಬನ್ನಿ ಈ ಕಡೆ ಬನ್ನಿ. ಆಯ್ತು ಆಯ್ತು, ಇರಿ, ತಡೀರಿ. ಹಿಡ್ಕೊಳ್ರಿ ಇದ್ನ.
ಅಣ್ಣ, ಯಜಮಾನ್ರ ಚೂರು.
ಈ ಕಡೆ ಜಾಗ ಬಿಡ್ರಿ. ಬೀಗ ಕಾಣಂಗ್ ಬಿಡಿ. ಒಂಚೂರು ಹಿಂದಕ್ಕೆ ಬರ್ರಿ, ಹಿಂದೆ.
ಸ್ವಲ್ಪ ಹಿಂದಕ್ಕೆ ಬನ್ನಿ, ಫ್ರೀ ಆಗಿ ಬನ್ನಿ.
ನೋಡೋಣ, ಇದು ಎಲ್ಲವರೆಗೂ ಮುಟ್ಟುತ್ತೆ ಅಯೋಗ್ಯರು.
ಚೂರು ಕಡೆ ಕಾವೇರಿ ಅಂತ.
ಚೂರು ಹಿಂದೆ ಬನ್ನಿ ಅಣ್ಣ, ನೀವು ಹಿಂದಕ್ಕೆ ಬನ್ನಿ, ಅಲ್ಲಿಗೆ ಬನ್ನಿ ಪಕ್ಕಕ್ಕೆ.
ಹಿಂಗೆ ನಿಂತ್ಕೊಳ್ಳಿ, ಅಲ್ಲಿಗೆ ನಿಂತ್ಕೊಳ್ಳಿ, ನೀವು ಬರ್ತೀರಾ?
ನಮ್ಮರು ಬೈಕಲ್ಲಿ ಬಂದಿದ್ದಾರೆ ನೋಡಿ, ಅಲ್ಲಿ ತಂದ್ಕೊಟ್ರು ಬೈಕಲ್ಲಿ ಮೇಲೆ
ಹಾಂ, ಹಂಗೆ.
ಸರ್, ಸರ್, ಹಿಂದೆ ಸಾಬ್ರೆ.
ಮೇಲೆ ಮೇಲೆ ಇದ್ದಾರೆ ನೋಡಿ, ಬಂದಿದ್ದಾರೆ.
ಅವರಿಗೆ ಒಂದು ಫೋಟೋನ ಕಳಿಸ್ಬಿಡ್ರಪ್ಪ. ಅದ್ಯಾಕೆ ನಮ್ಮ ಪೊಲೀಸ್ನವ್ರಿಗೆ ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡೋದು?
ಒಬ್ಬ ರೈತನಿಗೆ ಜಮೀನು ಸಾಲ ತಗೊಂಡಿದ್ದಾರೆ, 8 ಲಕ್ಷ ಸಾಲ ತಗೊಂಡಿದ್ದಾರೆ. ಹಣಾಂತರದಿಂದ 1.5 ಲಕ್ಷ ದುಡ್ಡು ಕಟ್ಟಿದ್ದಾರೆ. ಇನ್ನು ಸರ್ಕಾರ ಸಾಲ ಮನ್ನಾ ಮಾಡ್ತೀನಿ ಅನ್ನೋದ್ರಲ್ಲಿ ಒಂದು 2 ಲಕ್ಷ, 2.5 ಲಕ್ಷ ದುಡ್ಡು ಹಾಕಿದ್ದಾರೆ. ಒಟ್ಟು 3-4 ಲಕ್ಷ ದುಡ್ಡು ಹಾಕಿದ್ದಾರೆ. ಇನ್ನು 4 ಲಕ್ಷ ದುಡ್ಡು ಕಟ್ಟಬೇಕು. ಇವರು ಅಲ್ಲಿಗೆ 20 ಲಕ್ಷನ ರೆಡಿ ಮಾಡ್ಕೊಂಡಿದ್ದಾರೆ. ರೈತನಿಗೆ ಆತ್ಮಹತ್ಯೆ ಮಾಡೋಕ್ಕೆ ಇದಕ್ಕಿಂತ ಬಡ್ಡಿ ಹಾಕ್ಬೇಕಾಗಿಲ್ಲ. ಈ ಕಾವೇರಿ ಗ್ರಾಮೀಣ ಬ್ಯಾಂಕರು ಇವರು OTS ಮಾಡಿಲ್ಲ. ರೈತನ ಯಾವ ಥರ ಏನು ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ರೈತ ಸಂಘಕ್ಕೆ ಬರೋ ಹಾಗೆ ಅವ್ನು ಉಳ್ಕೊಂಡಿದ್ದಾನೆ ಪ್ರಾಣ. ಇವತ್ತು ಈ ನಮ್ಮ ಶಾಂತೇಗೌಡರು ಪ್ರಾಣ ಉಳ್ಕೊಳ್ಳೋಕೆ ರೈತ ಸಂಘದ ಕಾರ್ಯಕರ್ತರ ಕಾರಣ. ಇಲ್ಲಾರ ನೇಣು ಹಾಕೊಳ್ಳೋರು ಇವ್ರುವೆ. ಇನ್ನೊಂದು ಮತ್ತೆ ಈ ಹಾಸನ ಜಿಲ್ಲೆಯಲ್ಲಿ ಇನ್ನೊಂದು ಆತ್ಮಹತ್ಯೆ ಆಗೋದು ಈ ಬ್ಯಾಂಕಿಂದ. ದಯಮಾಡಿ ನಾವು ಕಾವೇರಿ ಗ್ರಾಮೀಣ ಬ್ಯಾಂಕಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಅದು ಏನಿದೆ OTS ಈ ರೈತರಿಗೆ ನಮ್ಮ ಶಾಂತೇಗೌಡರಿಗೆ OTS ಮುಖಾಂತರ ಈಗ ಆಲ್ರೆಡಿ 4 ಲಕ್ಷ ಕಟ್ಟಿದೀವಿ ನಾವು. ಇನ್ನು 4 ಲಕ್ಷ ಕಟ್ಟಬೇಕು. 4 ಲಕ್ಷಕ್ಕೆ OTS ಮಾಡಿ ಇದನ್ನು ಕಂಪ್ಲೀಟ್ ಮಾಡಿ ಅವ್ರನ್ನ ಅವ್ನಿಗೆ ರಕ್ಷಣೆ ಕೊಡಬೇಕು. ಅವ್ರ ಜಮೀನು ಏನಿದೆ ಅವ್ರ ಜಮೀನನ್ನು ಆನ್ಲೈನಲ್ಲಿ ಹರಾಜು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೊನ್ನೆ ಇವತ್ತು ನಾವು DCಗೆ ಎಲ್ಲ ಮನವರಿಕೆ ಕೊಟ್ಟಿದ್ವಿ. ಯಾಕಂದ್ರೆ ಆನ್ಲೈನ್ ಹರಾಜು ಆ ರೈತನ ಆನ್ಲೈನ್ ಜಮೀನು ಹತ್ರಕ್ಕೆ ಜನಗಳನ್ನ ಬಿಟ್ಟಿದ್ದಾರೆ ಬ್ಯಾಂಕರೇ. ತಗೊಳ್ಳಿ ಈ ಜಮೀನ ನಾವು ಮಾರ್ತಾ ಇದೀವಿ, ಏನು ಇವ್ರ ಅಪ್ಪನ ಆಸ್ತಿ ಅದು, ಬ್ಯಾಂಕ್ ಮ್ಯಾನೇಜರ್ ಆಸ್ತಿ, ಇವ್ರ ಖಾತೆ ಎಲ್ಲ ಇವ್ರಿಗೆ ಬಂದ್ಬಿಟ್ಟೈತಂತೆ, ಜಮೀನು ಹರಾಜು ಮಾಡೋದಂತೆ. ನಾವು ಕೂಲಿ ಮಾಡೋದು ಅವ್ರ ಜಮೀನು ಹತ್ರ, ಬ್ಯಾಂಕ್ ಮ್ಯಾನೇಜರ್ ಜಮೀನು ಸಾಲ ಕೊಡ್ತಾ ಇದೀವಿ ಅಂತ ಹೇಳಿ ನಾವು ಕೂಲಿ ಬಂದು ಈ ಬ್ಯಾಂಕಲ್ಲೇ ಸೇರ್ಕೊಬಿಡ ನಿನ್ನ ವಾಚ್ಮ್ಯಾನ್ ಆಗಿ ಏನೋ ಆಗಿ, ಇಲ್ಲ ಅಂದ್ರೆ ಅವ್ರು ಉತ್ತರ ಕೊಟ್ಬಿಟ್ರೆ ರೈತನ ಇಲ್ಲ ಅವ್ನು ಏನಾಯ್ತದ ಇದು ಮಾಡ್ಬೇಕು ಅವರು. ದಯಮಾಡಿ ಇವತ್ತು ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಕಾವೇರಿ ಗ್ರಾಮೀಣ ಬ್ಯಾಂಕ್ ಇಡೀ ಹಾಸನ ಜಿಲ್ಲೆಯಲ್ಲಿ ಯಾವ ಯಾವ ತಾಲೂಕಲ್ಲಿದೆ ನಿಮ್ಗೆಲ್ಲ ಎಚ್ಚರಿಕೆ ಕೊಡ್ತಾ ಇದೀವಿ. ಯಾಕೆಂದ್ರೆ ನೀವು ಎಲ್ಲೂ OTS ಮಾಡ್ತಾ ಇಲ್ಲ. ನೀವು ಕಾವೇರಿ ಗ್ರಾಮೀಣ ಬ್ಯಾಂಕ್ ಅಂತ ಇತ್ತು, ಈಗಲೇ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ರೆಡಿ ಮಾಡ್ಕೊಂಡಿದ್ರಿ ಈ ತಿಂಗಳಿಂದ 1ನೇ ತಾರೀಕಿಂದ. ನಿಮ್ಗೆ ಯಾವ ರೈಟ್ಸ್ ಕೊಟ್ಟಾನೀಗ? ಏಕ್ ಬಾರ್ ದೋ ತುಕಡ ಅನ್ನಂಗೆ ನೀವು ಬಂದು ಹರಾಜು ಮಾಡ್ತೀನಿ ಅಂತ. ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ವಿ, ಈಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಮಾಡ್ಕೊಂಡು ಇದ್ರಲ್ಲಿ ಹರಾಜು ಮಾಡ್ತಾ ಇದ್ರಿ. ಏನ್ ನಿಮ್ಮ ಒಳಸುಳುವೇನಿದು?